Yes. Yes.
ಈ ಕಾಂಗ್ರೆಸ್ ಪಕ್ಷ ಮತ್ತು ಜನತಾದಳ ಪಕ್ಷ ಸೇರಿಸಿ ಸರ್ಕಾರ ಇದ್ದಾಗ ಇಲ್ಲಿಂದ ಕಾಂಗ್ರೆಸ್ ಮತ್ತೆ ಜನತಾದಳ ಪಾರ್ಟಿ ಬಿಟ್ಟು ಹೋಗಿದ್ದವರು ಎಲ್ಲರನ್ನು ಮಂತ್ರಿ ಮಾಡಿದವರು ಯಾರು? ಸರ್ಕಾರ ಬೀಳ್ಸಿದವರು ಯಾರು? ಇವಾಗ ನರೇಂದ್ರ ಮೋದಿ ಅವರು ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಎಷ್ಟು ಜನ ತಗೊಂಡಿದ್ದಾರೆ? ಲಾಸ್ಟ್ ಟೆನ್ ಇಯರ್ಸ್ ಅಲ್ಲಿ ಐನೂರ್ಕಿಂತ ಹೆಚ್ಚು M Ps, M L S, M L Cs ಅವ್ರು ತಗೊಂಡಿದ್ದಾರೆ. ತಗೊಂಡು ಮತ್ತೆ ಅವರಿಗೆ ಒಳ್ಳೊಳ್ಳೆ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಸೊ ಫಸ್ಟ್ ಅವ್ರು ಫ್ಯಾಕ್ಟ್ ಚೆಕ್ ಮಾಡ್ಕೊಳ್ಳಿ, ರಿಸರ್ಚ್ ಮಾಡ್ಕೊಳ್ಳಿ, ಅವ್ರ ಪಾರ್ಟಿ ಏನ್ ಮಾಡಿದ್ದಾರೆ ಅಂದ್ಬಿಟ್ಟು. ಇವಾಗ ಮಹಾರಾಷ್ಟ್ರದಲ್ಲಿ ಸರ್ಕಾರ ಬೀಳ್ ಬೀಳ್ಸಿರೋದು ಯಾರು? ಕರ್ನಾಟಕದಲ್ಲಿ ಸರ್ಕಾರ ಬೀಳ್ಸಿರೋದು ಯಾರು? ಮ- ಮಧ್ಯಪ್ರದೇಶದಲ್ಲಿ ಸರ್ಕ- ಸರ್ಕಾರ ಬೀಳ್ಸಿರೋರು ಯಾರು? ಜ್ಯೋತಿರಾದಿತ್ಯ ಸಿಂಧಿಯಾದವ್ರಿಗೆ ಏನ್ ಸ್ಥಾನಮಾನ ಅವ್ರು ಕೊಟ್ಟಿಲ್ವಾ? ಎಲ್ಲರಿಗೂ ಕೊಟ್ಟಿದ್ದಾರೆ. ಅದೇ ತರ ನಮ್ಮ ಪಕ್ಷದಲ್ಲಿ ನಮ್ಮ ಪಕ್ಷದ ಸಿದ್ಧಾಂತಗಳನ್ನು ಒಪ್ಕೊಂಡು, ಜಾತ್ಯತೀತ ಸಿದ್ಧಾಂತಗಳನ್ನು ಒಪ್ಕೊಂಡು, ಕಾಂಗ್ರೆಸ್ ಪಕ್ಷದ ಲೀಡರ್ಶಿಪ್ ಅನ್ನು ಒಪ್ಕೊಂಡು ಯಾರು ಜಾಯಿನ್ ಆಗ್ತಾ ಇದ್ದಾರೆ, ಅನ್ಕಂಡೀಷನಲ್ ಜಾಯಿನ್ ಮಾಡ್ತಾ ಇದ್ದೀವಿ. ಮತ್ತೆ ಅವರು ಬ್ಯಾಕ್ ಗ್ರೌಂಡು, ಅವರು ಜನರಲ್ಲಿ ಪ್ರಭಾವ ಅವೆಲ್ಲ ನೋಡಿ ಅವ್ರಿಗೆ ತಕ್ಕಂತ ಸ್ಥಾನಮಾನವನ್ನು ಆ, ಕೊಡೋಕೆ ನಾವು ಮುಂದೆ ಆ, ವರಿತಾ ಇದ್ದೀವಿ. ಅದರಲ್ಲಿ ನನಗೆ ಅನ್ಸುತ್ತೆ ಬೇರೆ ಪಾರ್ಟಿಯವರಿಗೆ ಏನು ತೊಂದರೆ ಆಗಬಾರ್ದು. ಬೇರೆ ಪಾರ್ಟಿಯವರು ಅವ್ರ ಪಾರ್ಟಿಯಲ್ಲಿ ಅವ್ರು ಏನ್ ಮಾಡ್ಕೊಂತ ಇದಾರೆ ಅದು ಫಸ್ಟ್ ಹೇಳಿ, ನಮ್ಮ ಪಾರ್ಟಿಯವರಿಗೆ ಟೀಕೆ ಮಾಡೋ ಮೊದಲು.